ಹಾಯ್, ಹೆಲೋ, ನಮಸ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗ್ಬೋದು ಅಂತೇಳಿ ಬನ್ನಿ ನೋಡೋಣ. ಇಲ್ಲಿ ರೂಮಲ್ಲಿ ಸೂರ್ಯ ಮತ್ತು ಮೀನಾ ಮಾತಾಡ್ಕೊಳ್ತಾ ಇರ್ತಾರೆ. ಆವಾಗ ಮೀನಾ ಏನೋ ಒಂದು ಕೆಲಸ ಮಾಡ್ತಿರ್ತಾಳೆ. ಆವಾಗ ಸೂರ್ಯ ಕೇಳ್ತಾನೆ, ಏನೇ ಇದು ಮಾಡ್ತಿದ್ಯಾ ಅಂತೇಳಿ. ಆವಾಗ ಮೀನಾ ಹೇಳ್ತಾಳೆ, ಇದು ಅರಿಶಿನ ದಾರಕ್ಕೆ ಕರಿಮಣಿ ಪೋಣಿಸಿ ಮಾಂಗಲ್ಯ ಮಾಡ್ತಿದ್ದೀನಿ ಅಂತೇಳಿ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಹೇ, ಚಿನ್ನದ ಚೈನ್ ಕೊಡಿಸ್ತೀನಂತ ಹೇಳಿಲ್ವೇನೆ ನಾನು ಅಂತೇಳಿ. ಆವಾಗ ಮೀನಾ ಕೇಳ್ತಾಳೆ, ಯಾವಾಗ ಅಂತೇಳಿ. ಆವಾಗ ಸೂರ್ಯ ಹೇಳ್ತಾನೆ, ಒಂದು ವಾರನೋ ತಿಂಗಳೋ ಬರೋ ತಿಂಗಳೋ ಅಂತೇಳಿ ಹೇಳ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ಮುಂದಿನ ವರ್ಷನೋ 2 ವರ್ಷನೋ 3 ವರ್ಷನೋ ಅಂತೇಳಿ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಚಿನ್ನ ಭೂಮಿಯೊಳಗೆ ಸಿಕ್ಕಿದ್ರೂ ಅದರ ಬೆಲೆ ಆಕಾಶದಷ್ಟಕ್ಕೆ ಎತ್ತರಕ್ಕಿದೆ ಅಂತೇಳಿ ಹೇಳ್ತಾನೆ. ಇಡೀ ಭೂಮಿ ಮೇಲೆ ಇರೋ ಚಿನ್ನ ಎಲ್ಲ ನಿನಗೆ ತಂದು ಕೊಡೋದಿದ್ರೆ ನಾನು KGF Rocky Bhai ಆಗ್ತಿದ್ದೆ ಅಂತೇಳಿ ಸೂರ್ಯ ಹೇಳ್ತಾನೆ. ಕೈ ಚಾಚು ಆಫ್ಟರ್ ಆಲ್ ಡ್ರೈವರ್ ಕಣೆ ನಾನು ಅಂತೇಳಿ ಸೂರ್ಯ ತುಂಬ ಬೇಸರದಲ್ಲಿ ಹೇಳ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ಚಿನ್ನದಂಥ ಗಂಡ ಜೊತೆಯಲ್ಲಿರಬೇಕಾದ್ರೆ ಗಂಡ ತರೋ ಚಿನ್ನದ ಬಗ್ಗೆ ಯಾವ ಹೆಂಡ್ತಿ ತಾನೇ ಆಸೆ ಪಡ್ತಾಳೆ ಹೇಳಿ ಅಂತೇಳಿ ಮೀನಾ ಹೇಳ್ತಾಳೆ. ಇವತ್ತಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಇನ್ನು ನಾಳೆ ಹೊಸ ಸಂಚಿಕೆಗಳೊಂದಿಗೆ ಬರ್ತೇನೆ. ಧನ್ಯವಾದಗಳು.